ಸ್ನೇಹಿತರೆ, ಇತ್ತೀಚೆಗೆ ಒಂದು ಸಂಪ್ರದಾಯ ಬೆಳೆದು ಬರ್ತಾ ಇದೆ. ಅಕ್ಷಯ ತೃತೀಯ ದಿವಸ ನಾವು ಚಿನ್ನವನ್ನು ಕೊಂಡುಕೊಳ್ಬೇಕು. ಆ ಚಿನ್ನವನ್ನು ಕೊಂಡುಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಚಿನ್ನ ಜಾಸ್ತಿ ಆಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದೊಂದು ನಂಬಿಕೆಯನ್ನು ಬೆಳೆಸಲಾಗ್ತಾ ಇದೆ. ಆ ನಂಬಿಕೆಯನ್ನು ನಾವು ಕೂಡ ಬೆಳೆಸ್ಕೊಳ್ತಾ ಇದ್ದೀವಿ. ನಾವು ತಂದಿರತಕ್ಕಂಥ ಚಿನ್ನವನ್ನು ನಿಮಗೆ ರಾಜಾರೋಷವಾಗಿ ತೋರಿಸ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಒಂದೊಂದೇ ಚಿನ್ನವನ್ನು ನಿಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾವು ತಂದಿರತಕ್ಕಂಥ ಚಿನ್ನದ ಒಟ್ಟು ತೂಕ ಬರೋಬ್ಬರಿ 6 kg. 6 kg ಚಿನ್ನ ತಗೊಂಡ್ರ? ಹೌದು, 6 kg ಚಿನ್ನ ತಗೊಂಡಿದ್ದೀವಿ. ಆದರೆ ಪ್ರತಿಯೊಂದು ಚಿನ್ನಕ್ಕೂ ಕೂಡ ನಾವು ಹೆಸರನ್ನಿಟ್ಟಿದ್ದೀವಿ. ಏನಿದು, ಒಂದು ವಾಕ್ಯದಿಂದ ಒಂದು ವಾಕ್ಯಕ್ಕೆ ಸಂಬಂಧವೇ ಬರ್ತಾ ಇಲ್ವಲ್ಲ? ಸಂಬಂಧ ಇದೆ, ನೀವು ನೋಡ್ತಾ ಹೋಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಚಿನ್ನ ನಂಬರ್ 1, ಹಾಸ್ಯ ಬ್ರಹ್ಮ ಬೀಚಿಯವರ ಮಾತನಾಡುವ ದೇವರುಗಳು ಪುಸ್ತಕ ನಮ್ಮನೇಲಿ ಇರಲಿಲ್ಲ, ಹಾಗಾಗಿ ಅದನ್ನು ತಂದ್ವಿ. ಅದಾದ ಮೇಲೆ ಭಾರತ, ಇಸ್ಲಾಂ ಮತ್ತು ಗಾಂಧಿ, ಶ್ರೀ ಅರವಿಂದರು ಏನು ಭವಿಷ್ಯವಾಣಿ ನುಡಿದಿದ್ರು ಅದನ್ನು ಡಾಕ್ಟರ್ KS Narayanacharya ಅವರು ಅಕ್ಷರಗಳಲ್ಲಿ ನಮೂದಿಸಿದ್ದಾರೆ. ಈಗಿನ ಕಾಲಕ್ಕೆ ಪ್ರತಿಯೊಬ್ಬ ಭಾರತೀಯನೂ ಕೂಡ ತಿಳ್ಕೊಳ್ಬೇಕಾದಂತಹ ಸತ್ಯಗಳು ಇದರಲ್ಲಿ ಅಡಗಿವೆ. ಹಾಗಾಗಿ ಈ ಪುಸ್ತಕ ನನಗಿಷ್ಟ ಆಯಿತು, ಇದನ್ನು ತಗೊಂಡು ಬಂದೆ. ಇನ್ನು ಬದುಕಿಗೆ ಯಾವಾಗಲೂ ಸಿಹಿಯೇ ಸಿಹಿಯಾಗಿರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸಿಹಿಯೇ ಕಹಿ ಆಗುತ್ತೆ, ಕಹಿಯೇ ಸಿಹಿಯಾಗುತ್ತೆ. ಯುಗಾದಿಯ ದಿವಸ ನಾವು ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತ ಹೇಳಿ ಹೇಳ್ತೀವಿ. ಯುಗಾದಿಯ ದಿವಸ ಬೇವು ಬೆಲ್ಲವನ್ನು ತಿನ್ನಿ ಅಂತೇಳಿ ಹೇಳ್ತೀವಿ. ಬೇವೇ ನಮಗೆ ಬೆಲ್ಲವಾಗಿ ಪರಿಣಮಿಸ್ತಕ್ಕಂತಹ ಒಳ್ಳೊಳ್ಳೆಯ ಮಾತ್ರೆಗಳು, ನಮ್ಮ ಮಾನಸಿಕ ಅನಾರೋಗ್ಯಕ್ಕೆ ಒಳ್ಳೊಳ್ಳೆಯ ಮಾತ್ರೆಗಳನ್ನು ಮುನಿಶ್ರೀ ತರುಣಸಾಗರ ಅವರು ಹೇಳಿದ್ದಾರೆ. ಅವರು ಸಾಮಾನ್ಯವಾಗಿ ಹಿಂದಿನಲ್ಲಿ ಹೇಳ್ತಾರೆ, ಅದನ್ನು ಕನ್ನಡಿಸಿದರೆ ಅದು ನಮಗೆ ಬಹಳ ಉಪಕಾರವಾಗಿದೆ. ಇನ್ನು ಗೌರ್ ಗೋಪಾಲ್ ದಾಸ್ ಅವ್ರ ಬಗ್ಗೆ ನಮಗೆ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲವೇ ಇಲ್ಲ. ನೋಡಿ, ಇದೆಲ್ಲ ಮನಸ್ಸಿನ ಬಗ್ಗೆ. ಸಶಕ್ತಗೊಳಿಸಿ ನಿಮ್ಮ ಮನಸ್ಸನ್ನು. ಹೌದು, ಇಷ್ಟೆಲ್ಲ ಮಾಡ್ತಾ ಇರಬೇಕಾದ್ರೆ ಸದ್ಯದ ಪರಿಸ್ಥಿತಿನಲ್ಲಿ ಏನು ನಡೀತಾ ಇದೆ, ನಾವೇನು ತಿಳ್ಕೊಳ್ಬೇಕು, ಹೇಗೆ ಭಾರತೀಯರು ಸಶಕ್ತರಾಗಬೇಕು ಅನ್ನೋದಕ್ಕೆ ಅಜಿತ್ ಹನುಮಕ್ಕನವರು ನಮ್ಮನ್ನು ಎಚ್ಚರಿಸ್ತಾರೆ ಸನ್ ಆಫ್ ಹಮಾಸ್ ಪುಸ್ತಕದ ಮೂಲಕ. ಇದರ ಬೆನ್ನ ಹಿನ್ನೆಲೆ ಇನ್ನೊಂದು ಮಾತ್ರೆಗಳ ಪುಸ್ತಕ, ಇದು ಕಹಿ ಮಾತ್ರೆ. ಇದು ದೇಹಕ್ಕಲ್ಲ, ಮನಸ್ಸಿಗೆ, ನೆನಪಿರಲಿ. ಇನ್ನು ಈಗ ತಾನೇ ಸ್ವಲ್ಪ ಕೆಲವು ದಿವಸಗಳ ಹಿಂದೆ ಏನು ಇದು ಮುಗಿದಿದೆ, ಯಾವುದದು 144 ವರ್ಷಗಳಿಗೆ ಒಮ್ಮೆ ಬರ್ತಕ್ಕಂಥ ಮಹಾಕುಂಭಮೇಳ ಮುಗಿದು ಹೋಗಿದೆ. ಆ ಕುಂಭಮೇಳದಲ್ಲಿ ಸಾಮಾನ್ಯವಾಗಿ ನಾವು ಕಂಡಿದ್ದು ಇವರನ್ನ, ಯಾರನ್ನ, ಅಘೋರಿಗಳನ್ನು, ಅವರ ಲೋಕ ಹೇಗಿರುತ್ತೆ ಅನ್ನೋದನ್ನು ಸಂತೋಷ್ ಕುಮಾರ್ ಮೆಹಂದಳೆಯವರು ಹೇಳ್ತಾ ಇದ್ದಾರೆ. ಅದನ್ನು ಓದಬೇಕು. ಇನ್ನು ಸಂತೋಷ್ ಕುಮಾರ್ ಮೆಹಂದಳೆಯವರ ಪುಸ್ತಕಗಳನ್ನು ಓದಿದ ನಂತರ ನನಗೆ ತುಂಬ ಇಷ್ಟ ಆದಂಥ ಪುಸ್ತಕ ರವಿ ಬೆಳಗೆರೆಯವರ ರೇಷ್ಮೆ ರುಮಾಲು. ಇದು ಕವಿರಾಜ ಮಾರ್ಗವಲ್ಲ, ಕಾಮರಾಜ ಮಾರ್ಗ. ಇನ್ನು ಅವರ ಫೇಮಸ್, ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಬಾಟಮ್ ಐಟಮ್. ಇನ್ನು ಸಮಾಧಾನ ವಾಲ್ಯೂಮ್ 1 ಮತ್ತು ವಾಲ್ಯೂಮ್ 2, ವಾಲ್ಯೂಮ್ 1 ಮತ್ತು ವಾಲ್ಯೂಮ್ 2. ಇನ್ನು MV Nagaraja Rao ಅವರು ಈ ಹುಡುಕಾಟದ ಪ್ರಪಂಚದಲ್ಲಿ ಸಾಕಷ್ಟು ಹುಡುಕಾಟವನ್ನು ನಡೆಸಿ ಪುಸ್ತಕಗಳನ್ನು ಬರೆಯೋದರಲ್ಲಿ ಸಿದ್ಧಹಸ್ತರು. ಅವರ ಇನ್ನೊಂದು ಪುಸ್ತಕ ನಾಗಾ ಸಾಧುಗಳ ರಹಸ್ಯ ಪ್ರಪಂಚ. ಇನ್ನು ಇದೇ ರವಿ ಬೆಳಗೆರೆಯವರ the god father, ಈ ಪುಸ್ತಕ ನಮ್ಮ ಮನೇಲಿ ಇರಲಿಲ್ಲ. ಇನ್ನೂ ಒಂದು ಪುಸ್ತಕ ತೊಗೊಂಬಂದ್ವಿ ರವಿ ಬೆಳಗೆರೆಯವರದ್ದೇ, ಅದು ಪಾಪಿಗಳ ಲೋಕದಲ್ಲಿ. ಇನ್ನು ಪೂರ್ಣಚಂದ್ರ ತೇಜಸ್ವಿಯವರ ವಿಮರ್ಶೆಯ ವಿಮರ್ಶೆ, ತಲೆಬರಹ ತುಂಬ ಚೆನ್ನಾಗಿದೆ. ಇನ್ನು ಮತ್ತೆ ರವಿ ಬೆಳಗೆರೆ ಕಾಣಿಸ್ಕೊಳ್ತಾ ಇದ್ದಾರೆ, ಕಾರ್ಗಿಲ್ನಲ್ಲಿ 17 ದಿನಗಳು. ಈ ಪುಸ್ತಕಗಳು ನಮ್ಮ ಮನೇಲಿ ಇರಲಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಬೆಕ್ಕಿನ ಕಣ್ಣು ಅನ್ನೋ ಪುಸ್ತಕ ತ್ರಿವೇಣಿ ಅವರದ್ದು, ಈ ಪುಸ್ತಕನೂ ಕೂಡ ನಮ್ಮ ಮನೇಲಿ ಇರಲಿಲ್ಲ. ಇದರ ಜೊತೆಗೆ ನಡೆದಾಡುವ ವಿಶ್ವಕೋಶ ಅಂತ ಹೇಳಿನೇ ಪ್ರಸಿದ್ಧರಾಗಿರ್ತಕ್ಕಂಥ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂಥದ್ದಕ್ಕೆ ಅನ್ವರ್ಥರಾಗಿರ್ತಕ್ಕಂತಹ ನನ್ನ ಅತ್ಯಂತ ನೆಚ್ಚಿನ ಲೇಖಕರು ಆಗಿರ್ತಕ್ಕಂತಹ ಶಿವರಾಮ ಕಾರಂತರ ಸಾಹಿತ್ಯ ಶ್ರೇಣಿಯಲ್ಲಿ ಭಾಗ 30, ಸಂಪುಟ 30 ಮತ್ತು ಸಂಪುಟ 29 ಸಿಕ್ತು, ಮೊದಲು ಎತ್ಕೊಂಡೆ. ಇನ್ನು ನಮಗೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂತಹ ಗಿರಿಮನೆ ಶ್ಯಾಮರಾರವರು ಮಲೆನಾಡಿನ ರೋಚಕ ಕಥೆಗಳನ್ನು ಒಂದಾದ ಮೇಲೆ ಒಂದಾದ ಮೇಲೆ ಬರೆದಿದ್ದಾರೆ. ಅದರಲ್ಲಿ ಸುಮಾರು 13 ಭಾಗಗಳಿದ್ವು. 14ನೇ ಭಾಗ ನಾನು ತರಬೇಕಾಗಿತ್ತು, ಕನ್ಫ್ಯೂಸ್ ಮಾಡ್ಕೊಂಡು ಅಲ್ಲೇ ಬಿಟ್ಟು ಬಂದಿದ್ದೀನಿ, ಅದನ್ನು ತೊಗೊಂಡು ಬರ್ತೀನಿ. ಈಗ 15 ಇದೆ, 16 ಇದೆ, 17 ಇದೆ, 18 ಇದೆ, 19 ಇದೆ. ಈ ಒಟ್ಟು ಇಷ್ಟು ಚಿನ್ನದ ಗಟ್ಟಿಗಳ ಒಟ್ಟು ತೂಕ 6 kg ಅಷ್ಟಾಗಿದೆ. ಇಷ್ಟು ಚಿನ್ನ ನಮ್ಮ ಮನೆಗೆ ಬಂದು ಸೇರಿದೆ. ಇದನ್ನು ಓದೋದೊಂದೇ ಬಾಕಿ ಇದೆ. ಆದರೆ ಪ್ರತಿ ಪುಸ್ತಕವನ್ನು ನೋಡಿದಾಗಲೂ ಕೂಡ ಬಹಳ ಖುಷಿಯಾಗ್ತಾ ಇದೆ. ಬಹುಶಃ ಕೆಲವೇ ದಿನಗಳಲ್ಲಿ ನಾನಿದನ್ನು ಓದಿ ಮುಗಿಸೇ ಮುಗಿಸ್ತೀನಿ ಅನ್ನೋ ಪಣ ತೊಡ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸ್ನೇಹಿತರೆ, ಈ ವಿಡಿಯೋ ನೋಡಿದವರು ನೀವು ದಯವಿಟ್ಟು ನಮ್ಮ ಮನೆಯಲ್ಲಿ ಪುಸ್ತಕ ಅಕ್ಷಯ ಆಗಲಿ ಅಂತ ಹೇಳಿ ನೀವು ಹರಸಿ. ನೀವು ಈ ವಿಡಿಯೋ ನೋಡಿದವರಿಗೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಪುಸ್ತಕಗಳು ಅಕ್ಷಯವಾಗಲಿ. ಯಾಕೆಂತಂದರೆ ಪುಸ್ತಕಗಳು ಯಾವತ್ತೂ ತಮ್ಮ ನಾಲಿಗೆಯನ್ನು ಬದಲಿಸೋದಿಲ್ಲ, ಅವು ಮುಖವಾಡವನ್ನು ಹಾಕೋದಿಲ್ಲ. ಅವು ಇರುವಂತಹ ಸತ್ಯವನ್ನು ಒಮ್ಮೆ ಮುದ್ರಣ ಮಾಡಿದರೆ ಅದನ್ನು ನಿತ್ಯ ನೂತನವಾಗಿ ಸದಾಕಾಲವೂ ಅದನ್ನೇ ಹೇಳುತ್ತವೆ. ಈ ಕಾರಣಕ್ಕಾಗಿ ಪುಸ್ತಕಗಳು ಸರ್ವಮಾನ್ಯವಾಗುತ್ತವೆ ಹಾಗೂ ಎಲ್ರಿಗೂ ಕೂಡ ಇಷ್ಟವಾಗುತ್ತವೆ. ನಿಮಗೆಲ್ರಿಗೂ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಹಾರ್ದಿಕ ಶುಭಕಾಮನೆಗಳು.